ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ವರ್ಷದ ಜನ್ಮದಿನೋತ್ಸವದ ಆಚರಣೆಯನ್ನ ಜನಮಾನಸದಲ್ಲಿ ನಿಲ್ಲುವ ಹಾಗೆ ವಿಭಿನ್ನ ರೀತಿಯಲ್ಲಿ ಆಚರಿಸಲು ಸಿದ್ಧತೆ ನಡೆಸಲಾಗಿದೆ ಎಂದು ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಲಕ್ಷ್ಮೀ ಅಶ್ವಿನ್ ಗೌಡ ಹೇಳಿದರು. ಇನ್ನು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 14ರಿಂದ ಮಾರ್ಚ್ 14ರವರೆಗೆ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವಕ್ಕೆ ಸಂಬಂಧಿಸಿದಂತೆ ಕಾರ್ಯಕ್ರಮಗಳನ್ನು ನಡೆಸಲು ಯೋಜಿಸಲಾಗಿದೆ. ಈ ಸಂಬಂಧ ರಾಷ್ಟ್ರ ಮಟ್ಟದ ಯೋಜನೆ ಪಕ್ಷದ ಕಡೆಯಿಂದ ನೀಡಿದ್ದಾರೆ. ಜನಮಾನಸದಲ್ಲಿ ನಿಲ್ಲುವ ಹಾಗೆ ಸಂಘಟನಾತ್ಮಕ ಕಾರ್ಯಕ್ರಮ ಮಾಡುವ ಹೆಬ್ಬಯಕೆ ಪಕ್ಷದ ಮುಖಂಡರಾಗಿದ್ದಾರೆ. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶ ಕಂಡ ಕವಿ ಹೃದಯಿ, ಅತ್ಯುತ್ತಮ ಸಂಸದೀಯ ಪಟು, ಅತ್ಯುತ್ತಮ ಪ್ರಧಾನಿ, ಆಂತರಿಕ ಭದ್ರತೆ, ವಿದೇಶಾಂಗ ನೀತಿಯಲ್ಲಿ ಭಾರತ ವಿಶ್ವಗುರು ಆಗಲು ವಾಜಪೇಯಿಯವರ ಶ್ರಮ ಅಪಾರವಾಗಿದೆ ಎಂದರು.
ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ನಡ್ಕೊಂಡು ಹೋಗೋದು ನೋಡಿದ್ರು ತುಂಬ ಖುಷಿ ಆಗುತ್ತೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರೇ, ವೇದಿಕೆ ಮುಂದೆ ನೆರೆದಿರುವಂತಹ ಪಕ್ಷದ ಮಾರ್ಚ್ 14ರ ತನಕ ಏನೇನು ಆಗಬೇಕು ಅಂತ. ಮೊದಲನೇದಾಗಿ ಅಟಲ್ ಬಿಹಾರಿ ವಾಜಪೇಯಿಯವರು ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿ ನಮ್ಮ ದೇಶದಲ್ಲಿ ಯಾರೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂತಂದರೆ ಈ ದೇಶ ಕಂಡಂತಹ ಅತ್ಯುತ್ತಮ ಕವಿ ಹೃದಯಿ, ಕವಿ ಸಹೃದಯಿ, ಅತ್ಯಂತಹ ವಾಕ್ಚತುರರು ಹಾಗೂ ಉತ್ತಮ ಸಂಸದೀಯ ಪಟುಗಳು ಹಾಗೂ ಈ ದೇಶ ಕಂಡಂತಹ ಅತ್ಯುನ್ನತ ಪ್ರಧಾನಿಗಳು. ಅಂದರೆ ನಮ್ಮ ದೇಶವನ್ನು ತನ್ನದೇ ಆದಂತಹ ಒಂದು ಇದರಲ್ಲಿ ದೃಷ್ಟಿಯಲ್ಲಿ ಒಂದು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು, ಆಂತರಿಕವಾಗಿ ಬಾಹ್ಯವಾಗಿ ಈ ದೇಶವನ್ನು ಆರ್ಥಿಕವಾಗಿ ಮುನ್ನಡೆಸಬೇಕು ಅನ್ನೋದು ಒಂದು ಹೆಬ್ಬಯಕೆ ಆಗಿತ್ತು. ಮೊದಲನೆಯ ನಾನ್ ಕಾಂಗ್ರೆಸ್ ಪ್ರೈಮ್ ಮಿನಿಸ್ಟರ್ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಸೊ ಅವರು ನಮ್ಮ ದೇಶವನ್ನು ಸುಭದ್ರವಾಗಿ ಇಟ್ಟು ಹೋಗಿದ್ದಾರೆ. ಸೊ ಅದನ್ನು ಇವಾಗ ನಮ್ಮ ಶ್ರೀ ನರೇಂದ್ರ ಮೋದಿಯವರು ನಡೆಸ್ಕೊಂಡು ಹೋಗ್ತಾ ಇರೋದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ. ನಮ್ಮ ದೇಶ ಇವಾಗಲೇ 5ನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆ ಆಗಿದೆ. ಆಂತರಿಕ ಭದ್ರತೆಯ ವಿಚಾರಕ್ಕೆ ಬಂತು ಅಂದರೆ ನಮ್ಮ ದೇಶ ಇಡೀ ವಿಶ್ವದಲ್ಲೇ ನಂಬರ್ 1 ಜಾಗದಲ್ಲಿದೆ. ಮತ್ತು ವಿದೇಶಾಂಗ ನೀತಿಯೂ ಕೂಡ ನಮ್ಮ ಭಾರತ ದೇಶವನ್ನು ವಿಶ್ವಗುರುವನ್ನಾಗಿಸಿದೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಮ್ಮ BJP ಪಕ್ಷದ ಸಾಧನೆಗಳು. ಇದನ್ನು ಹೆಚ್ಚು ಹೇಳೋದಕ್ಕಿಲ್ಲ, ಮುಂದೆ ನಾನು ನೇರವಾಗಿ ವಿಚಾರಕ್ಕೆ ಬರ್ತೇನೆ. ಏನಂತಂದರೆ ಇವಾಗ ಮೊದಲಿಂದ ಜನವರಿ 14ರಿಂದ ಫೆಬ್ರವರಿ 14ರ ತನಕ ಅಟಲ್ ಬಿಹಾರಿ ವಾಜಪೇಯಿಯವರ ಸ್ಮೃತಿ ಯಾರಲ್ಲಿದೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಾಗ ಕೆಲವು ಪ್ರಮುಖರ ಜೊತೆ ಅವ್ರು ಮಾತಾಡಿರ್ತಾರೆ, ಪ್ರಮುಖರ ಜೊತೆ ವ್ಯವಹರಿಸಿರ್ತಾರೆ, ಕೆಲವು ಪ್ರಮುಖರ ಮನೆಗೆ ಹೋಗಿರ್ತಾರೆ, ಭೇಟಿ ಕೊಟ್ಟಿರ್ತಾರೆ, ಕಾರ್ಯಕರ್ತರ ಜೊತೆ ಫೋಟೋ ತೆಗೆಸ್ಕೊಂಡಿರ್ತಾರೆ, ಭಾಷಣ ಮಾಡಿರ್ತಾರೆ, ತುಂಬ ಅತ್ಯುನ್ನತವಾಗಿ ಭಾಷಣ ಮಾಡಿರ್ತಾರೆ. ಅದು ಅವರ ಮನಸ್ಸಲ್ಲಿ ನಿಂತ್ಕೊಂಡಿರುತ್ತೆ. ಸೊ ಇವುಗಳನ್ನೆಲ್ಲ ಅವರು ಮತ್ತೊಮ್ಮೆ ಸ್ಮರಣೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅವರ 100ನೇ ವರ್ಷದ ಹುಟ್ಟುಹಬ್ಬಕ್ಕೆ ನಾವು ಒಂದು ಕೊಡುಗೆಯನ್ನಾಗಿ ಕೊಡಬಹುದು ಅನ್ನುವಂತಹ ಒಂದು ವಿಚಾರ ಇಲ್ಲಿದೆ. ಜನವರಿ 14ರಿಂದ ಫೆಬ್ರವರಿ 14ರ ತನಕ ಅದೇ ನಡೀತಾ ಬಂತು. ಮೊದಲನೇದು ಜಿಲ್ಲಾ ಸಮಿತಿ ರಚನೆ ಆಗೋದ್ರಿಂದ ಹಿಡಿದು, ಮಂಡಲ ಸಮಿತಿಗಳು ರಚನೆ ಆಗೋದ್ರಿಂದ ಹಿಡಿದು, ಮತ್ತು ಯಾರ್ಯಾರ ಹತ್ರ ಅಟಲ್ ಬಿಹಾರಿ ವಾಜಪೇಯಿಯವರ ಒಂದು ಭಾಷಣ ಬಿಂದುಗಳೇ ಇರ್ಬೋದು, ಅವ್ರ ಜೊತೆ ತೆಗೆಸ್ಕೊಂಡಂತಹ ಫೋಟೋಗಳಿರ್ಬೋದು, ಅವ್ರ ಜೊತೆ ವ್ಯವಹರಿಸಿದಂತಹ ವಿಡಿಯೋಗಳಿರಬಹುದು, ಅಥವಾ ಅವ್ರು ಭಾಷಣ ಮಾಡಿದಂತಹ ಯಾವುದೇ ಒಂದು ಡಾಕ್ಯುಮೆಂಟ್ ಇರ್ಬೋದು, ಅದನ್ನೆಲ್ಲ ಇರಿಸ್ಕೊಂಡಿರ್ತಾರೆ. ಅಂತಹ ಪ್ರಮುಖರನ್ನು ನಾವು ಗಮನಿಸಿ ಗುರುತಿಸಿ ಅಂಥವ್ರ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಇದ್ರ ಬಗ್ಗೆ ತಿಳಿಸ್ಕೊಡೋದು. ಮತ್ತು ಎರಡನೇದಾಗಿ ಚುನಾಯಿತ ಪ್ರತಿನಿಧಿಗಳು, ನಿಕಟಪೂರ್ವ ಚುನಾಯಿತ ಪ್ರತಿನಿಧಿಗಳಿಗೆಲ್ಲ ನಾವು ಏನು ವಾಜಪೇಯಿಯವರ ಒಂದು ಶತಮಾನೋತ್ಸವ ಆಚರಿಸ್ತಾ ಇದ್ದೇವೆ ಅದ್ರ ಬಗ್ಗೆ ತುಂಬ ಸುದೀರ್ಘವಾಗಿ ತಿಳಿಸ್ಕೊಡೋದು. ಮತ್ತು ಇದೆಲ್ಲ ಆಗಿದೆ. ಇವಾಗ ಜಿಲ್ಲಾ ಸಮಿತಿ ರಚನೆ ಆಗಿದೆ, ಮಂಡಲ ಸಮಿತಿ ರಚನೆ ಆಗಿದೆ, ಪ್ರಮುಖರನ್ನೆಲ್ಲ ನೀವು ಗುರುತಿಸಿದ್ದೀರಾ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ವಾಜಪೇಯಿಯವರು ಶಿವಮೊಗ್ಗ ಜಿಲ್ಲೆಗೆ ಅತಿ ಹೆಚ್ಚು ಬಂದಿದ್ದರು ಅನ್ನೋದು ನಾವು ತಿಳಿದುಕೊಳ್ಬೇಕಾಗಿರುವಂತಹ ವಿಚಾರ. ಶಿವಮೊಗ್ಗ ಜಿಲ್ಲೆಗೆ ಅವರು ಅತಿ ಹೆಚ್ಚು ಬಂದಿದ್ದರಿಂದ ಇಲ್ಲಿ ಹೆಚ್ಚಿನ ಪ್ರಮುಖರನ್ನ ಭೇಟಿ ಮಾಡಿರ್ತಾರೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಪ್ರಮುಖರನ್ನ ಗುರುತಿಸಿ ಅವರಲ್ಲಿರುವಂತಹ ಒಂದು ಸ್ಮರಣಿಕೆಯನ್ನು ತೆಗೆದುಕೊಂಡು ಬಂದು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಮಾಡುವಂಥದ್ದು ಕಾರ್ಯಕ್ರಮ ಆಗಬೇಕಿತ್ತು. ಇದು ಆಗಿದೆ, ತುಂಬ ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೀರಾ. ಒಂದು ಪತ್ರಿಕಾಗೋಷ್ಠಿ ಆಗಬೇಕಿತ್ತು, ಅದು ಇವತ್ತು ಆಗ್ತಾ ಇದೆ. ಮತ್ತು ಆ ಪ್ರಮುಖರ ಭೇಟಿಗೆ ಇಂದಿನಿಂದ ನೀವು ಚಾಲನೆಯನ್ನು ಪರೋಕ್ಷವಾಗಿ ಮತ್ತೊಮ್ಮೆ ಅಟಲ್ಜಿಯವರ ಆತ್ಮಕ್ಕೆ ಮತ್ತೊಮ್ಮೆ ಸನ್ಮಾನ ಮಾಡಿದಂತಾಗತ್ತೆ ಅವರ ಶತಮಾನೋತ್ಸವದ ದಿನದಂದು.